ಹವ್ಯಾಸಕ್ಕಾಗಿ ಹೂವಿನ ಗಿಡಗಳನ್ನು ಬೆಳೆಸಲು ಶುರು ಮಾಡಿದ ರೈತನೋರ್ವ ನರ್ಸರಿಯ ಮೂಲಕ ಆದಾಯದ ಮೂಲವನ್ನಾಗಿಸಿಕೊಂಡು ಮಾದರಿ ರೈತನಾಗಿದ್ದಾನೆ. ಹಾಗಾದ್ರೆ ಆ ರೈತ ಯಾರು ಅಂತ ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ. ಆಧುನಿಕ ಯುಗದಲ್ಲಿ ಕೃಷಿ ಮಾಡುವುದರಿಂದ ವಿಮುಖರಾಗುತ್ತಿರುವ ಯುವಜನತೆಯ ನಡುವೆ ಕೆಲ ರೈತರು ಹೊಸ ಹೊಸ ಆವಿಷ್ಕಾರ ಮತ್ತು ಚಿಂತನೆಯ ಮೂಲಕ ಕೃಷಿಯನ್ನೇ ಲಾಭದಾಯಕ ಉದ್ಯಮವಾಗಿ ಮಾಡಿಕೊಂಡು ಮಾದರಿ ಕೃಷಿಕರಾದ ಉದಾಹರಣೆಗಳು ಸಾಕಷ್ಟಿವೆ. ಅಂತಹ ಮಾದರಿ ರೈತರ ಸಾಲಿನಲ್ಲಿ ನಿಲ್ಲುವವರು ಹೊನ್ನಾವರ ತಾಲೂಕಿನ ಅರೆಯಂಗಡಿಯ ಅನಂತ್ ಭಂಡಾರಿಯವರು. ಹವ್ಯಾಸಕ್ಕಾಗಿ ಹೂವಿನ ಗಿಡಗಳನ್ನು ಬೆಳೆಸುತ್ತಿದ್ದ ಇವರು ಬರುಬರುತ್ತಾ ನರ್ಸರಿ ಗಿಡಗಳನ್ನು ಬೆಳೆಸಲು ಶುರು ಮಾಡಿದ್ದಾರೆ. ಮೊದಲು ಎಲ್ಲರಂತೆ ಸಹಜವಾಗಿ ಮನೆಯಂಗಳದಲ್ಲಿ ಹಲವು ಬಗೆಯ ಹೂ ಗಿಡಗಳನ್ನು ಬೆಳೆಸಿದರು. ಹೋದ ಕಡೆಗಳಲ್ಲೆಲ್ಲ ಕಂಡ ಕಂಡ ಹೊಸ ಬಗೆಯ ಹೂವಿನ ಗಿಡಗಳನ್ನು ತರುವುದು, ನೆಟ್ಟು ಪೋಷಿಸುವುದನ್ನ ಅನೇಕ ವರ್ಷಗಳಿಂದ ಮಾಡುತ್ತಾ ಬಂದರು. ನಂತರದ ದಿನದಲ್ಲಿ ಮನೆಯ ಅತಿಥಿಯಾಗಿ ಆಗಮಿಸಿದವರಿಗೆ ತನ್ನಲ್ಲಿರುವ ಗಿಡಗಳನ್ನ ನೀಡುತ್ತಾ ಬಂದರು. ಈ ಹಂತದಲ್ಲಿ ಇವರಿಗೆ ಗಿಡಗಳನ್ನ ಬೆಳೆಸಿ ಮಾರಾಟ ಮಾಡುವ ಒಂದು ವ್ಯವಹಾರವನ್ನು ಆರಂಭಿಸಲು ನಿರ್ಧರಿಸಿದರು. ಆರಂಭದಲ್ಲಿ ಚಿಕ್ಕದಾಗಿ ನಡೆಸಿ ಇದೀಗ ಕೃಷಿ ಆಧಾರಿತ ಉದ್ಯಮವಾಗಿದ್ದು, ಔಷಧಿ ಸಸ್ಯಗಳು, ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು ಮತ್ತು ಅಲಂಕಾರಿಕ ಸಸ್ಯಗಳ ಜೊತೆಗೆ ದೊಡ್ಡ ಮಟ್ಟದಲ್ಲಿ ವಿವಿಧ ತಳಿಯ ಅಡಿಕೆ, ತೆಂಗು, ಗೇರು ಗಿಡಗಳನ್ನು ಬೆಳೆಸಿ ಮಾರಾಟ ಮಾಡುತ್ತಿದ್ದಾರೆ. ವಿವಿಧ ಜಾತಿಯ ಗಿಡಗಳನ್ನು ಬೆಳೆಸಿ ಅದನ್ನು ಅಚ್ಚುಕಟ್ಟಾಗಿ ಜೋಡಿಸಿ ಮಾರಾಟ ಮಾಡುವ ಮೂಲಕ ಆದಾಯದ ಮೂಲವನ್ನಾಗಿಸಿಕೊಂಡಿದ್ದಾರೆ. ಪರಿಸರ ಪ್ರೇಮಿಯಾಗಿ, ಆದರ್ಶ ಕೃಷಿಕರಾಗಿ ಅನಂತ್ ಭಂಡಾರಿ ಅವರ ಕೃಷಿ ಸಾಧನೆ ನಿಜಕ್ಕೂ ಇತರೆ ರೈತರಿಗೆ ಮಾದರಿಯಾಗಿದೆ. ಹೊನ್ನಾವರ ತಾಲೂಕು ಕೇಂದ್ರದಿಂದ ಹತ್ತು ಕಿಲೋಮೀಟರ್ ಅಂತರದಲ್ಲಿ ಅರೆಯಂಗಡಿಯಲ್ಲಿರುವ ಶ್ರೀ ಮಾತಾ ನರ್ಸರಿಗೆ ಪ್ರವೇಶಿಸಿದರೆ ಕಣ್ಣು ಹಾಯಿಸಿದಷ್ಟು ದೂರ ಸಾಲು ಸಾಲಾಗಿ ಗಿಡಗಳನ್ನ ನೋಡಬಹುದಾಗಿದೆ. ಇನ್ನು ಈ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡ ಅನಂತ್ ಭಂಡಾರಿಯವರು, ಬಹು ವರ್ಷದಿಂದ ಗಿಡ ಬೆಳೆಸುವ ಹವ್ಯಾಸ ರೂಢಿಸಿಕೊಂಡು ಬಂದಿದ್ದೇನೆ. ಕಳೆದ ಆರು ವರ್ಷಗಳಿಂದ ನರ್ಸರಿ ಗಿಡಗಳನ್ನ ಮಾಡುತ್ತಾ ಬಂದಿದ್ದೇನೆ. ಈ ಹಿಂದೆ ಉಚಿತವಾಗಿ ಗಿಡಗಳನ್ನ ಕೊಡುತ್ತಿರುವಾಗ ಜನರಿಗೆ ಅದನ್ನು ಬೆಳೆಸುವಾಗ ಅಷ್ಟೊಂದು ಕಾಳಜಿ ತೋರಿಸಿದಂತೆ ಕಾಣುತ್ತಿರಲಿಲ್ಲ. ಅದಕ್ಕಾಗಿ ಗಿಡಗಳಿಗೆ ದರ ನಿಗದಿ ಮಾಡಲಾಗಿದೆ. ಸರಿಸುಮಾರು ನಲವತ್ತಕ್ಕೂ ಅಧಿಕ ಬಗೆಯ ಮಾವು, ಮೂವತ್ತೈದಕ್ಕೂ ಅಧಿಕ ತಳಿಯ ಹಲಸು ಸೇರಿದಂತೆ ವಿವಿಧ ಬಗೆಯ ಹಣ್ಣು, ಹೂವಿನ ಗಿಡಗಳ ಜೊತೆಗೆ ಉತ್ತಮ ತಳಿಯ ಕಡಿಮೆ ಅವಧಿಯಲ್ಲಿ ಫಸಲು ಕೈ ಸೇರುವ ಅಡಿಕೆ, ತೆಂಗು, ಗೇರು ಗಿಡಗಳು ನಮ್ಮಲ್ಲಿ ಲಭ್ಯವಿದೆ. ಆಸಕ್ತರು ಆಗಮಿಸಿ ಖರೀದಿಸಬಹುದು ಎಂದರು.
ನರ್ಸರಿ ಮಾಡೋದಕ್ಕಿಂತ ಮೊದಲು ನಮಗೆ ಪರಿಸರ ಕಾಳಜಿ ತುಂಬ ಇತ್ತು, ಮರಗಿಡಗಳಂದ್ರೆ ತುಂಬ ಪ್ರೀತಿ ಇತ್ತು ನಮಗೆ. ಹಾಗೆ ಎಲ್ಲ ಗಿಡಗಳನ್ನ ಮನೆಯಲ್ಲಿ ನಾವು ಹೀಗೆ ಬೆಳೆಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮತ್ತೆ ಬಂದ ಜನರಿಗೆಲ್ಲ ಹಿಂಗೆ ಒಂದೊಂದು ಹೀಗೆ ಮತ್ತೆ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಏನಾಗ್ತದೆ ಕೇಳಿದ್ರೆ, ಅದನ್ನ ಫ್ರೀ ಕೊಟ್ಟಾಗ ಅದ್ರ ಕಿಮ್ಮತ್ತು ಜನರಿಗೆ ಗೊತ್ತಿರುವುದಿಲ್ಲ. ಅದಕ್ಕಾಗಿ ನಾವು ಒಂದೊಂದು ಗಿಡಗಳಿಗೆ ಒಂದೊಂದು ರೇಟ್ ಫಿಕ್ಸ್ ಮಾಡಿ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದೇ ಬೆಳೆದು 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 ಈಗ ಶ್ರೀಮಾತಾ ನರ್ಸರಿ ಅಂತ ಆಗಿದೆ ರಂಗಿ. ಇದು ಸ್ಟಾರ್ಟ್ ಆಗಿ ಒಂದು ಐದರಿಂದ ಆರು ವರ್ಷ ಆಯಿತು. ಅದನ್ನು ನಾವು ನಾವು ಮತ್ತೆ ಗಿಡಗಳನ್ನ ಬೆಳೆಸ್ಲಿಕ್ಕೆ ಸ್ಟಾರ್ಟ್ ಮಾಡಿ ತುಂಬಾ ವರ್ಷಗಳೇ ಅದು. ಈಗ ನರ್ಸರಿ ಸ್ಟಾರ್ಟ್ ಮಾಡಿ ಒಂದು ಆರು ವರ್ಷ ಆಗಿದೆ ಈಗಿತ್ಲಾಗಿ. ಹಾಗಾಗಿ ಆ, ಆಸಕ್ತರು ಬಂದು ನಮ್ಮನ್ನ ಸಂಪರ್ಕಿಸಬಹುದು.
ಕೃಷಿ ಬಗ್ಗೆ ಆಸಕ್ತಿ ಹೊಂದಿರುವವರು ಮತ್ತು ಹವ್ಯಾಸಕ್ಕಾಗಿ ಬಣ್ಣ ಬಣ್ಣದ ಗಿಡಗಳನ್ನು ನೆಟ್ಟು ತಮ್ಮ ಮನೆಯ ಅಂಗಳದ ಅಂದವನ್ನು ಹೆಚ್ಚಿಸಿಕೊಳ್ಳಲು ಇಚ್ಛಿಸುವವರು ಅನಂತ್ ಭಂಡಾರಿ ಅವರ mobile number eight zero double eight two two nine four five seven ಮತ್ತು nine double four nine four five three five four ನೈನ್ಗೆ ಸಂಪರ್ಕಿಸಬಹುದಾಗಿದೆ. Canara plus news, Honnavar.